ನಮಸ್ಕಾರ ಪ್ರೇಕ್ಷಕರೇ, Twin City Guide News ಚಾನಲ್ಗೆ ಸ್ವಾಗತ. ಮಾಜಿ ಮೇಯರಾದ ಈರೇಶ್ ಅಂಟಜಗಿರಿಯವರು ನಮ್ಮ ಸುದ್ದಿ ವಾಹಿನಿಯೊಂದಿಗೆ ಮಾತನಾಡಿ, ಆರ್ ಎಸ್ ಎಸ್ ಸಂಘಟನೆ ವಿಶ್ವದ ಅತಿ ದೊಡ್ಡ ಸಂಘಟನೆ, ನೂರು ವರ್ಷಗಳಿಂದ ಯಶಸ್ವಿಯಾಗಿ ಶಿಸ್ತುಬದ್ಧವಾಗಿ ನಡೆಸಿಕೊಂಡು ಬಂದಂಥ ಸಂಘಟನೆಯಾಗಿದೆ. ದೇಶದ ಬಗ್ಗೆ, ಹಿಂದುತ್ವದ ಬಗ್ಗೆ ಹೋರಾಟ ಮಾಡಿಕೊಂಡು ಬಂದಂಥ ಸಂಘಟನೆಯಾಗಿದೆ. ಅದನ್ನು ಯಾವುದೇ ಕಾರಣಕ್ಕೂ ಬ್ಯಾನ್ ಮಾಡಲು ಆಗುವುದಿಲ್ಲ. ಕಾಂಗ್ರೆಸ್ ವಿನಾಕಾರಣ ರಾಜಕಾರಣ ಮಾಡುತ್ತಿದೆ ಎಂದರು. ಅವರು ಮುಂದುವರೆದು ಹುಬ್ಬಳ್ಳಿ ಧಾರವಾಡ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ತಿಳಿಸಿದರು.
ರಾಷ್ಟ್ರೀಯ ಸ್ವಯಂಸೇವಕ ಸಂಘ ವಿಶ್ವದ ಅತಿ ದೊಡ್ಡ ಸಂಘಟನೆ ಆಗಿದ್ದು, ಇದರ ಯಾವುದೇ ಥರದ ನೋಂದಾಯಿತ ಸಂಸ್ಥೆ ಆಗದೇ ಇದ್ದರೂ ಸಹ ನೂರು ವರ್ಷಗಳ ಕಾಲ ಯಶಸ್ವಿಯಾಗಿ ಮೊದಲು ದೇಶ, ದೇಶ ನಮ್ಮದು ಮತ್ತು ದೇಶದ ಜನ ಹಿಂದುತ್ವದ ಬಗ್ಗೆ ಹೋರಾಟ ಮಾಡ್ತಿರುವಂಥ ಬಂದಂಥ ರಾಷ್ಟ್ರೀಯ ಸೇವಕ ಸಂಘ ಇದನ್ನು ಯಾವ ರೀತಿ ಬ್ಯಾನ್ ಮಾಡ್ತಾರೆ ಅನ್ನೋದು ಹೇಳಲ್ಲ. ಯಾಕಂದರೆ ರಾಷ್ಟ್ರೀಯ ಸೇವಕ ಸಂಘದ ಹಲವಾರು ಕೈಗಳಿದ್ದಾವೆ. ಅದು ಭಾರತೀಯ ಜನತಾ ಪಕ್ಷ ಇರ್ಬೋದು, ಮೊದಲು ಜನಸಂಘ ಇತ್ತು, ಇವತ್ತು ವಿಶ್ವ ಹಿಂದೂ ಪರಿಷತ್ತು ಇರ್ಬೋದು, ಬಜರಂಗ ದಳ ಇರ್ಬೋದು, ಸೇವಾ ಭಾರತಿ ಇರ್ಬೋದು, ಹಲವಾರು ಹತ್ತು ಹಲವಾರು ಸಂಸ್ಥೆಗಳು. ಇವರು ಎಲ್ಲರೂ ತಮ್ಮದೇ ಆದಂಥ ಚಟುವಟಿಕೆಗಳು ಮಾಡೋ ಮೂಲಕ ಒಳ್ಳೆಯ ಒಂದು ದೇಶ ಸೇವೆ ಅಂತ ಮಾಡುವಂಥ ಸಂಘಟನೆಯನ್ನು ಇವತ್ತು ರಾಜ್ಯ ಸರ್ಕಾರ ದೇಶದ ಕಾರಣಕ್ಕಾಗಿ ಕೇವಲ ಯಾವ ರೀತಿ ಅದನ್ನು ಬ್ಯಾನ್ ಮಾಡ್ತೈತೆ ಅನ್ನೋದನ್ನು ಸ್ಪಷ್ಟಪಡಿಸಿಲ್ಲ. ಕೇವಲ ನಗರದಲ್ಲಿ ಸಂಚರಿಸಬಾರ್ದು ಅನ್ನೋದಾತಂದ್ರೆ ಇವತ್ತು ಒಬ್ಬ ಸಾಮಾನ್ಯ ನಾಗರಿಕನೂ ಸಹ ತಮ್ಮ ಮನೆ ಬಿಟ್ಟು ಹೊರಬೇಕಾದ್ರೆ ಸರ್ಕಾರಿ ರಸ್ತೆಯಲ್ಲಿ ಅಡ್ಡಾಡಬೇಕಾಗ್ತೈತೆ, ಅದಕ್ಕೂ ಸದ್ಯಕ್ಕೆ ಅವ ಅನುಮತಿ ತಗೋಬೇಕಾಗತ್ತಾ? ಇವತ್ತು ನಮ್ಮ ಆರ್ ಎಸ್ ಎಸ್ ಅನ್ನುವಂಥ ಕಲ್ಪನೆ ಏನಿದೆಯಲ್ಲ, ಇವತ್ತು ಆರ್ ಎಸ್ ಎಸ್ಗೆ ಒಳ್ಳೆಯ ಒಬ್ಬ ದೇಶದ ಪ್ರಧಾನಮಂತ್ರಿ ಕೊಟ್ಟಿದ್ದಾರೆ. ಇವತ್ತು ದೇಶ ಐದನೇ ಅತಿ ದೊಡ್ಡ ಆರ್ಥಿಕ ಆಗ್ಬೇಕು ಅನ್ನೋ ಅಂತಂದ್ರೆ ಅದಕ್ಕೆ ನರೇಂದ್ರ ಮೋದಿಯವ್ರ ಕಾರಣ. ನರೇಂದ್ರ ಮೋದಿಯವ್ರನ್ನ ಕೊಟ್ಟಿದ್ದು ಆರ್ ರಾಷ್ಟ್ರೀಯ ಸ್ವಯಂಸೇವಕ ಸಂಘ. ಹಿಂಗ ಕಾರಣಕ್ಕೂ ಅದನ್ನು ಬ್ಯಾನ್ ಮಾಡೋಕ್ಕಾಗಲ್ಲ, ಅದನ್ನು ಕಾರ್ಯಚಟುವಟಿಕೆಗಳನ್ನ ನಿಲ್ಸೋಕ್ಕಾಗಲ್ಲ ಅನ್ನೋಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಹುಬ್ಬಳ್ಳಿ ಧಾರವಾಡದ ಮಹಾನಗರ ಜನತೆಗೆ, ನಾಡಿನ ಜನತೆಗೆ ಕತ್ತಲವನ್ನು ದೂರ ಮಾಡಿ ಕಷ್ಟಗಳನ್ನು ದೂರ ಮಾಡುವ ಮೂಲಕ ಬೆಳಕಿನತ್ತ ಒಯ್ಯುವಂಥ ಒಂದು ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಜನರಿಗೆ ಒಳ್ಳೆಯ ಕಾರ್ಯಗಳ ಆಗುವ ಮೂಲಕ ಬರುವಂಥ ದಿನಗಳಲ್ಲಿ ಅವರ ಎಲ್ಲ ಕಷ್ಟಗಳನ್ನು ದೂರ ಮಾಡಿ ಮೂಲಕ ಎಲ್ಲ ಬೆಳಕಿನ ಹಬ್ಬವನ್ನು ಶುಭಾಶಯಗಳನ್ನು ಕೋರ್ತಾ ಒಳ್ಳೆಯ ರೀತಿ ಆಚರಿಸೋಣ. ಶಾಂತಿ ಸೌಹಾರ್ದತವಾಗಿ ನಾವು ಮತ್ತೊಮ್ಮೆ ಈ ಅವಳಿ ನಗರವನ್ನು ಮೇಲ್ಮಟ್ಟಕ್ಕೆ ತೋರೋಣ. ನಮ್ಮ ನಗರ ಸ್ವಚ್ಛ ನಗರ ಆಗುವ ನಿಟ್ಟಿನಲ್ಲಿ ಎಲ್ಲ ಸ್ವಚ್ಛತೆಯನ್ನು ಕಾಪಾಡೋಣ ಅಂತ ಹೇಳ್ತಾ ಮತ್ತೊಮ್ಮೆ ಅವಳಿ ನಗರದ ಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು.